ನಮಸ್ಕಾರ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆ ದೇವಮುಲೆಯಲ್ಲಿ ನಮ್ಮ ಮುಳ್ಬಾಗಲ್ ತಾಲೂಕಿನಲ್ಲಿ ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದಾರೆ ನಮ್ಮ ತಾಲೂಕಿನ ನಾಯಕರಾದಂಥ ನಮ್ಮ ಆದಿನಾರಾಯಣ ಅವರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ಹೇಳಬೇಕು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಎರಡನೇದಾಗಿ ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನಮ್ಮ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆದಂತ ಕೆ ಗೌತಮ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳು ಯಾಕಂದ್ರೆ ನಾವು ಆಸಕ್ತಿ ತಿಳ್ಕೊಬೇಕು ಇವಾಗ ಕೆ ವಿ ಗೌತಮ್ ಅವ್ರು ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಸೋತ್ ಮೇಲೆ ಅವರು ಏನು ಕೂತ್ಕೊಂಡಿಲ್ಲ ಅವ್ರ ಮನೆಯಲ್ಲಿ ಕುತ್ಕೊಂಡಿಲ್ಲ ಅವರು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರೆ ಜನಗಳ ಪರವಾಗಿ ನಾನು ಇದೀನಿ ಒಬ್ಬ ಕ್ಯಾಂಡಿಡೇಟ್ ನಾನು ಜನಗಳಲ್ಲಿ ಆ ಮತದಾರರಲ್ಲಿ ಆ ಮಕ್ಕಳಲ್ಲಿ ನಾನು ಒಂದು ಮಗುವಾಗಿ ಇರ್ತೀನಿ ಅಂತ ಅವರು ಬಂದಿದ್ರೆ ಅವ್ರಿಗಿನ್ನ ಹೆಚ್ಚಿಗೆಯಾಗಿ ತಾಲ್ಲೂಕಿನ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ ಅದೇ ರೀತಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಮಾನನ್ನ ಇದ್ದಾರೆ ಅಮಾನನ್ನ ಬಿಟ್ಟರೆ ನಮ್ಮ ನೀಲ್ಕಂಠನ್ ಅವರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇನ್ನ ಅವರೇ ಅಧ್ಯಕ್ಷನ ಬೇರೆ ಯಾರು ಮಾಡಿಲ್ಲ ಇನ್ನ ಅವರೇ ಅಧ್ಯಕ್ಷರು ಅವ್ರಿಬ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ್ಮಾಡ್ಕೊಳ್ತಾ ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾದಂತ ರಾಮ್ಲಿಂಗಾರೆಡ್ಡನವರು ಕಾರ್ಗಿಲ್ ವೆಂಕಟೇಶ್ ಅವರು ಹಾಗೆ ನಮ್ಮ ಆಲಂಕೂರು ಶಿವಣ್ಣವರು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಒಳಗಡೆ ಹೋಗಿದ್ದಾರೆ ಅದೇ ನಮ್ಮ ರಾಜಪ್ಪನವ್ರು ಎಂಟ್ರಾಮನವರು ಹಾಗೆ ನಮ್ಮ ಆರ್ ಆರ್ ರಾಜೇಂದ್ರ ಗೌಡರು ನಮ್ಮ ಚಿಕ್ಕಪ್ಪನವರು ನಮ್ಮ ಇಂಪಾರ್ಟೆಂಟ್ ಲೀಡರ್ ಆದಂಥ ಕುಜನಹಳ್ಳಿ ಮಂಜನವರು ಕರೆಕ್ಟನಾ ಕರೆಕ್ಟ್ ಇಂಪಾರ್ಟೆಂಟ್ ಲೀಡರ್ ಆಮೇಲೆ ನಮ್ಮ ಸಿ ವಿ ಗೋಪಾಲನವರು ಇದ್ದಾರೆ ಎಲ್ಲ ನಮ್ಮ ನಾಯಕರು ಯೂತ್ ಕಾಂಗ್ರೆಸ್ಸು ಮಹಿಳಾ ಕಾಂಗ್ರೆಸ್ಸು ಆಮೇಲೆ ನಮ್ಮ ಮೇಜರ್ ಕಾಂಗ್ರೆಸ್ ಎಸ್ ಸಿ ಎಸ್ ಟಿ ಕಾಂಗ್ರೆಸ್ಸು ಎಲ್ಲರೂ ಇದಾರೆ ಲೇಬರ್ ಎಲ್ಲು ಎಲ್ಲರೂ ಇದಾರೆ ಎಲ್ಲರಿಗೂ ನಾನು ಯೂತ್ ಕಾಂಗ್ರೆಸ್ ಅವ್ರಿಗೆ ಎಲ್ಲ ನಮ್ಮ ನಾಯಕರಿಗೆ ಎಲ್ಲರಿಗೂ ಆರ್ಗನೈಸೇಷನ್ನು ಅಂತ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ತುಂಬ ಸಂತೋಷ ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಈ ಉದ್ಯೋಗ ಮೇಲೆ ಕೋಲಾರಲ್ಲಿ ನಡಿಬೇಕಾಗಿದ್ದಂತ ಒಂದು ಉದ್ಯೋಗ ಮೇಲೆ ಆಯ್ತು ನಾವು ನಾನ್ ಮಾಡ್ಬೇಕು ಅಂತ ಇತ್ತ ಒಂದು ಉದ್ಯೋಗದ ಮೇಲೆ ಇತ್ತು ಅವಾಗ ಹೇಳಿದೆ ಅವರು ಬಂದಿದ್ದು ಎಲ್ಲ ಮಾತಾಡಿದಾಗ ನೀವು ಆದಿನಾರಾಯಣ ಮೀಟ್ ಮಾಡಿ ನಾವು ಹೇಳ್ತೀವಿ ಮುಲ್ಭಾಗಗಳಲ್ಲಿ ಮಾಡಿ ಆಮೇಲೆ ಬೇಕಾದ ಕೋಲಾರ ಯಾಕಂದ್ರೆ ಇವಾಗ ಇಲ್ಲಿ ಏನ್ ಕಂಪನಿಗಳು ಬಂದಿದ್ಯೋ ಎಲ್ಲಾ ಕಂಪನಿಗಳು ಬಂದು ಇಲ್ಲಿರುವಂತದ್ರಲ್ಲಿ ಮೇಜರ್ ಕಂಪನಿ ಎಲ್ಲ ಬಂದ್ಬಿಟ್ಟು ನಮ್ಮ ಇರೋದು ಕೋಲಾರ ತಾಲೂಕಲ್ಲಿ ಇರೋದು ಎಲ್ಲ ಹೋಂಡಾ ಕಂಪನಿ ಒಂದು ಬಿಟ್ರೆ ಇನ್ನು ಮಿಕ್ಕಿದ್ದು ಎಲ್ಲ ಬಂದ್ಬಿಟ್ಟು ನಮ್ಮ ಕೋಲಾರ ಇರೋದು ಪ್ಲಸ್ ಹೋಂಡಾ ಕಂಪ್ನಿ ಮಾಲೂರ್ ತಾಲೂಕಲ್ಲಿ ಇದೆ ಮಾಲೂರ್ ಅಂದ್ರೆ ನಮ್ಮ ಹತ್ರನೇ ಇರೋದು ಆದ್ರೆ ತಾಲೂಕು ಅದು ಲೆಕ್ಕ ಮಾಲೂರು ಆದ್ರೂ ಯಾರೇ ಕೆಲಸಗಳು ಕೇಳಿದ್ರು ಬೇಕಾದಷ್ಟು ಜನಕ್ಕೆ ನಾನು ಕೆಲಸವನ್ನು ಇಸ್ಕೊಟ್ಟಿನಿ ಇವತ್ತು ಇಷ್ಟು ಜನಕ್ಕೆ ಕೆಲಸ ಇಲ್ಲಿ ನಮ್ಮ ಮುಲ್ಬಾಗರ್ ತಾಲೂಕಲ್ಲಿ ಮಾಡಬೇಕು ಅಂತ ಏನಕ್ಕೆ ಉದ್ದೇಶ ಅಂದ್ರೆ ಇದು ಗಡಿ ಭಾಗದಲ್ಲಿ ಇವತ್ತು ಹೆಣ್ಣು ಮಕ್ಕಳನ್ನ ಇವರೆಲ್ಲ ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ ಯಾಕಂದ್ರೆ ಇಷ್ಟು ಜನ ಓದಿ ಉದ್ಯೋಗ ಇಲ್ಲ ಇದಾರಲ್ಲ ಅನ್ನೋದು ನಮ್ಗೊಂದು ಮನಸ್ಸು ಸಂಘಟವಾದಂತ ಒಂದು ವಿಷಯ ಇರೋದು ದುರಾದೃಷ್ಟ ನಮಗೆ ಇದು ಇದು ಇಷ್ಟು ಜನಗಳಿಗೆ ಓದಿ ಕೆಲಸ ಸಿಗ್ತಾ ನಾವೆಲ್ಲ ದುರಾದೃಷ್ಟ ನಾವು ಅಂತ ತಿಳ್ಕೋಬೇಕು ಅದರಿಂದ ಯಾರೇ ಆಗಲಿ ಕೆಲಸ ಸಿಕ್ಕದೆ ಇರಬಾರದು ಎಲ್ಲರಿಗೂ ಒಂದು ಕೆಲಸ ಇರಬೇಕು ಅವ್ರವ್ರ ಜೀವನವನ್ನ ಅವ್ರ ಕೈ ಮೇಲೆ ನಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಆದಿನಾರಾಯಣ ಅವರು ಇಷ್ಟೆಲ್ಲ ಆರ್ಗನೈಸೇಷನ್ ಮಾಡಿದ್ದಾರೆ ಅವರು ಒಳ್ಳೇದಾಗ್ಲಿ ಅಂತ ಹೇಳಿ ಉದ್ಯೋಗ ಮೇಳ ಅಂದ್ರೆ ಇದು ಒಂದು ಸಿಂಪಲ್ ಆಗಿ ಇವತ್ತು ಮಾಡಿದಿವಿಲ್ ಸಾವಿರ ಜನ ಆನ್ಲೈನ್ ಅಲ್ಲಿ ಎಂಟ್ರಿ ಆಗಿದ್ದಾರೆ ಒಂದ್ ನಾಲ್ಕು ಸಾವಿರ ಜನ ಇಲ್ಲಿ ಪ್ರತ್ಯೇಕವಾಗಿ ಡೈರೆಕ್ಟ್ ಆಗಿ ಅವರು ಬಂದಿರುವಂತವರು ಇದಾರೆ ಎಲ್ಲರಿಗೂ ಕೆಲಸ ಸಿಗುತ್ತೆ ಯಾರಿಗೂ ಸಿಗೋದಿಲ್ಲ ಅತಿ ಹೆಚ್ಚು ಮಹಿಳೆಯರಿಗೆ ಸಿಗ್ಬೇಕು ನಮ್ಗೆ ಇವತ್ತು ಕಾನ್ಸೆಪ್ಟ್ ಏನಂದ್ರೆ ಹೆಣ್ಣು ಮಕ್ಳಿಗೆ ಮಾತ್ರ ಎರಡರಿಂದ ಮೂರು ಸಾವಿರ ಜನಕ್ಕೆ ಕೆಲಸ ಸೇರಿಸಬೇಕು ಅಂತ ನಮ್ಮ ಉದ್ದೇಶ ಇರೋದು ಹೆಣ್ಣು ಮಕ್ಕಳಿಗೆ ಮಾತ್ರ ಎರಡರಿಂದ ಮೂರು ಸಾವಿರ ಜನ ಸೇರ್ಬೇಕು ಅನ್ನುವಂತ ನಮ್ಮ ಉದ್ದೇಶ ಇವತ್ತಿರೋದು ಖಂಡಿತವಾಗ್ಲೂ ಸೇರ್ತಾರೆ ಇವತ್ತು ಯಾರ್ಯಾರ ಆಗೋದಿಲ್ವೋ ಮುಂದೆ ಆಗೋ ರೀತಿಯಲ್ಲಿ ಇನ್ನೊಂದು ಕಂಪ್ನೀಸ್ ಅನ್ನ ಕರೆಸಿ ಮಾತಾಡಿ ಯಾರ್ದಾರ್ದು ಆಗಿಲ್ಲ ಅನ್ನೋ ಅಂತವ್ರಿಗೆ ಬೇರೆ ಜಾಗದಲ್ಲಿ ಕೊಡಿಸುವಂತ ಕೆಲಸನ ನಾವು ಏರ್ಪಾಟ್ ಮಾಡುವಂತದನ್ನ ಅದನ್ನು ಏರ್ಪಾಟ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟ ಪಡ್ತೀವಿ ಇವತ್ತು ನಮ್ಮ ತಾಲೂಕಲ್ಲಿ ಮುಲ್ಬಾಗಲ್ ತಾಲೂಕಲ್ಲಿ ಗಡಿ ಭಾಗದಲ್ಲಿ ಆಂಧ್ರ ಪ್ರದೇಶ ಗಡಿ ಭಾಗದಲ್ಲಿರ್ತಕ್ಕಂಥ ಈ ಗಡಿ ಭಾಗದಲ್ಲಿರ್ತಕ್ಕಂಥವ್ರು ತುಂಬಾ ಕಷ್ಟ ಜೀವಿಗಳು ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರು ಹೇಳ್ತಾ ಇದ್ರು ಅವಾಗ್ಲೇನೆ ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಈ ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯ ಮುಲ್ಬಾಗಲ್ ತಾಲೂಕಿನಲ್ಲಿ ರೈತರು ಹಾಲು ಹಾಕ್ತಾರೆ ವಿಷಾನು ಕುಡಿತಾರೆ ಅವ್ರನ್ನೆಲ್ಲ ನಾವು ಕಾಪಾಡ್ಕೋಬೇಕು ಅಂತ ಒಂದು ಮಾತು ಹೇಳಿದ್ರು ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ಕಾಪಾಡ್ಕೋಬೇಕು ಇವತ್ತು ಎಲ್ಲಾ ಕಷ್ಟಗಳು ಪಡೋದು ನಮ್ಮ ರೈತರೇ ನಮ್ಮ ರೈತರು ಮಕ್ಕಳು ಯಾಕೆ ಒಳ್ಳೆ ಕಂಪ್ನಿನಲ್ಲಿ ಸೇರ್ಕೋಬಾರದು ಒಳ್ಳೆ ಸಂಬಳ ತಗೋಬಾರದು ಅವ್ರಿಗೆ ಯಾಕೆ ನಾವು ಅವಕಾಶ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವೆಲ್ಲ ಹಾಡ್ಕೊಂಡಿದ್ದೀವಿ ಖಂಡಿತವಾಗ್ಲು ಇವತ್ತು ಇದೆಲ್ಲ ಮಾಡ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗಿರುತ್ತೆ ಪೆಂಡನ್ನು ಚೇರು ಊಟ ಬ್ಯಾನರ್ ಪೋಸ್ಟರು ಅಡ್ವರ್ಟೈಸ್ಮೆಂಟ್ ವೆಬ್ಸೈಟ್ ಆರ್ಗನೈಜೇಷನ್ ಎಲ್ಲ ಖರ್ಚಾಗಿರುತ್ತೆ ಯಾರ ಹತ್ರ ಒಂದು ರೂಪಾಯಿ ದುಡ್ಡು ತಗೊಳ್ದೆ ಯಾರ ಹತ್ರ ಏನು ಕೇಳದೆ ಪೂರ್ತಿಯಾದಂತ ಇದು ವೆಚ್ಚವನ್ನ ಅವರೇ ಇಟ್ಕೊಂಡು ಅವರೇ ಖುದ್ದಾಗಿ ಮಾಡ್ತಾ ಇದ್ದಾರೆ ಅವ್ರಿಗೇನಪ್ಪ ಅವ್ರಿಗೇನು ಇಟ್ಕೊಂಡು ಅವರು ಜೋಬಲ್ಲಿರೋ ದುಡ್ಡನ್ನ ಹಾಕಿ ಮಾಡ್ಬೇಕು ಅಂತ ಏನ್ ಗ್ರಾಚಾರ ಅಲ್ಲ ಆದಿನಾರಾಯಣ ಅವ್ರಿಗೆ ಏನಪ್ಪ ಮಾಡಿದ್ರು ಅವರು ಅವ್ರ ಮನೆಗೆ ಅವ್ರು ಮಾಡ್ಕೊಂಡಿಲ್ಲ ನನಗ ಬೇಕು ಅಂತ ಅವ್ರು ಮಾಡ್ಕೊಂಡಿಲ್ಲ ಈ ತಾಲೂಕಿನ ಜನ ಗಡಿ ಭಾಗದಲ್ಲಿರ್ತಂತ ಜನ ಈ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಅವ್ರ ಕೆಲಸ ಇದೆ ಮನೆ ಇದ್ರೆ ಇದ್ರೆ ಆ ಒಂದು ಕಷ್ಟ ಇದನ್ನ ಅನುಭವಿಸಿರುವಂತವ್ರು ನಾವು ನಮಗ್ ಗೊತ್ತಿರುತ್ತೆ ಹೇಗೆ ಇವ್ರ ಕಷ್ಟ ಅಂತ ತಿಳ್ಕೊಂಡು ಅವ್ರ ಸ್ವಂತ ವೆಚ್ಚದಲ್ಲಿ ಎಲ್ಲವನ್ನ ಮಾಡಿ ಇವತ್ತೆಲ್ಲ ನಮ್ಮ ತಾಲೂಕಿನ ಬಡಪಾಯಿಗಳು ಬಡ ಮಕ್ಕಳು ರೈತರ ಮಕ್ಕಳು ಎಲ್ಲರಿಗೆ ಕೆಲಸ ಸಿಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತೆಲ್ಲರಿಗೂ ಕೆಲಸ ಸಿಗುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅದನ್ನ ನಾವು ಉಪಯೋಗಿಸ್ಕೋಬೇಕು ಇಂಥ ಅವಕಾಶ ಸಿಗೋದಿಲ್ಲ ಈ ರೀತಿಯ ಅವಕಾಶ ಸಿಗೋದಿಲ್ಲ ನೀವು ನಿಮ್ಮ ಬಯೋಡನ್ನ ಇಟ್ಟುಕೊಂಡು ಕಂಪನಿಗಳು ಗುಹಾ ಅಳಿಯೋ ಬದಲು ಇಲ್ಲೇ ಬಂದ್ರೆ ಒಂದಿಲ್ಲ ಅಂದ್ರೆ ಒಂದು ನಲ್ಲಿ ನಿಮ್ಗೆ ಕೆಲಸ ಸಿಗುತ್ತೆ ಒಂದಿಲ್ಲ ಒಂದು ಕಂಪನಿನಲ್ಲಿ ಕೆಲಸ ಸಿಗುತ್ತೆ ಈ ರೀತಿ ಅನೇಕ ಜನರು ಇನ್ನ ಎಷ್ಟೋ ಜನರಿದ್ದಾರೆ ಖಂಡಿತವಾಗ್ಲು ಈ ಉದ್ಯೋಗ ಮೇಲೆ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಂಪನಿಗಳ ಉದ್ಯೋಗ ಮಲ ಎಂಬತ್ತು ಕಂಪನಿಗಳನ್ನ ತರಿಸಿ ಇವತ್ತು ಉದ್ಯೋಗ ಮಲ ಮಾಡಿದೀವಿ ನೆಕ್ಸ್ಟ್ ಮಾಡುವಂತ ಉದ್ಯೋಗ ಮಲಾ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ ಇಂಟರ್ ನ್ಯಾಷನಲ್ ಲೆವೆಲ್ ಅಲ್ಲಿ ಉದ್ಯೋಗ ಮೇಳವನ್ನ ಮಾಡ್ತೀವಿ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಲ್ಲಿರ್ತಕ್ಕಂಥವ್ರಿಗೆ ಬೇರೆ ದೇಶಗಳಲ್ಲೂ ಕೆಲಸ ಸಿಗ್ಬೇಕು ಇಂಡಿಯಾದಲ್ಲಿನೂ ಸಿಗ್ಬೇಕು ಔಟ್ ಆಫ್ ಕಂಟ್ರಿಲೂ ಕೆಲಸ ಸಿಗ್ಬೇಕು ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ರೀತಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಉದ್ಯೋಗ ಮೇಲೆ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದೀವಿ ಖಂಡಿತವಾಗ್ಲು ಮಾಡ್ತೀವಿ ನಾವೆಲ್ಲ ಏನಕ್ಕೆ ಕಷ್ಟಗಳು ಪಡ್ತಾ ಇದೀವಿ ಏನಕ್ಕೆ ಬರ್ತಾ ಇದೀವಿ ಅಂತ ಹೇಳಿದ್ರೆ ನಾವು ನಮಗೋಸ್ಕರ ನಾವೇನು ಇಲ್ಲ ನಮ್ಮಕ್ಕೋಸ್ಕರ ನಾವ್ ಯಾವುದೂ ಮಾಡ್ತಾ ಇಲ್ಲ ಎಲ್ಲ ನಿಮ್ಮಕ್ಕೋಸ್ಕರನೇ ಈ ಜನಗಳಕೋಸ್ಕರನೇ ರೈತರಿಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಎಂಪ್ಲಾಯ್ಮೆಂಟ್ಗೋಸ್ಕರ ಹಾಸ್ಪಿಟಾಲಿಟಿಗೋಸ್ಕರ ಹಾಸ್ಪಿಟಲ್ಸ್ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ ಎಷ್ಟೋ ಜನ ನಮ್ಮ ಮುಲ್ಬಾಗ್ಲವ್ರ ಹಾಕ್ಬೋದು ಶ್ರೀನಿವಾಸ ಹಾಕ್ಬೋದು ಕೋಲಾರವ್ರ ಹಾಕ್ಬೋದು ಈ ಹಾಸ್ಪಿಟಲ್ ಬಂದು ಪಾಪ ಗೊತ್ತಿರ್ದ ನ್ಯಾಯ ಆಗ್ತಾ ಇದ್ದಾರೆ ಬಂದಾಗ ನಾನು ಎಷ್ಟೋ ಜನಕ್ಕೆ ಎಸ್ ಎನ್ ಆರ್ ಹಾಸ್ಪಿಟಲ್ ಇದೆ ಅಲ್ಲಿ ಏನಾಗಲ್ವೋ ಅದನ್ನ ಲೆಟರ್ ಕೊಡಿಸಿ ಬೇರೆ ಹಾಸ್ಪಿಟಲ್ ವೆಚ್ಚವನ್ನು ಮಾಡೋ ತರ ಎಷ್ಟೋ ಜನಕ್ಕೆ ಮಾಡ್ಕೊಟ್ಟಿದ್ವಿ ಜನಗಳಿಗೆ ತುಂಬಾ ಜನಕ್ಕೆ ಮಾಡ್ ಲೆಕ್ಕನೇ ಇಲ್ಲ ಅಷ್ಟು ಜನಗಳಿಗೆ ಮಾಡ್ಕೊಟ್ಟಿದ್ವಿ ಆ ರೀತಿಲಿ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ಇರ್ತೀವಿ ನಿಮ್ಮ ಪರವಾಗಿ ಯಾವತ್ತು ನಾವು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೇವೆ ನಮ್ಮ ಮುಲ್ಬಾಗು ತಾಲೂಕು ಶ್ರೀನಿವಾಸಪುರ ಕೋಲಾರ ಜಿಲ್ಲೆ ಎಂಟೈರ್ ಕೋಲಾರ ಜಿಲ್ಲೆ ಯಾರೇ ಯಾರ್ಯಾಗ್ಲಿ ಕೆಲಸ ಇಲ್ಲ ಅಂತ ಇರಬಾರ್ದು ಆ ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ನಮ್ಮ ಉದ್ದೇಶ ಇದೆ ಖಂಡಿತವಾಗ್ಲೂ ಅದನ್ನೆಲ್ಲವನ್ನು ಮಾಡ್ತೀವಿ ನಿಮಗೋಸ್ಕರ ನಾವು ಇದೆಲ್ಲ ಮಾಡ್ತಾ ಅಂತ ನೀವು ತಿಳ್ಕೊಬೇಕಾಗ್ತದೆ ಇದೇ ಎಲ್ಲ ಉದ್ಯೋಗ ಮಲ ಇನ್ನ ಇಂಟರ್ನ್ಯಾಷನಲ್ ಉದ್ಯೋಗ ಮಲ ಮಾಡ್ತೀವಿ ಕೋಲಾರಲ್ಲಿ ಉದ್ಯೋಗ ಮಲಾ ಮಾಡ್ತೀವಿ ರೈತರಿಗೋಸ್ಕರ ಮಾಡುವಂತ ಕೆಲಸಗಳು ಇದಾವೆ ರೈತರಿಗೆ ಏನು ಬೇಕು ಅನ್ನೋದನ್ನ ಅದನ್ನು ಒಂದು ರೈತ ಮೇಳ ಅಂತ ಒಂದು ಮಾಡಬೇಕು ಅಂತ ಇದೀವಿ ಖಂಡಿತವಾಗ್ಲು ಇದನ್ನೆಲ್ಲ ಮಾಡ್ಕೊಂಡು ಬರ್ತೀವಿ ಆಮೇಲೆ ನಮ್ಮ ಆದಿನಾರಾಯಣ್ರು ಹೇಳಿದ್ರು ಈ ಮುಳುಗಾಗ್ಲನ್ನ ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ ಖಂಡಿತವಾಗ್ಲು ಎರಡು ಸಾವಿರದ ಹದಿನಾಲ್ಕರಲ್ಲೇ ಇದು ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ ಪ್ರಪೋಸಲ್ ಅನ್ನು ಕಳಿಸಿದ್ವಿ ಮಾಡೋಣ ಅನ್ಕೊಂಡಿದ್ವಿ ತಿರ್ಗ ರಿಸೆಕ್ಟ್ ಆಯ್ತದು ತಿರ್ಗಾ ಯೋಜನಾ ಪ್ರಾಧಿಕಾರ ಇವತ್ತು ಮಾಡ್ಬೇಕಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕ್ರಾಂತ ಸುರೇಶ್ ಅವರೇ ಮಾಡ್ಬೇಕು ಖಂಡಿತವಾಗ್ಲೂ ಆ ಯೋಜನಾ ಪ್ರಾಧಿಕಾರವನ್ನ ಮಾಡುವಂತ ಜವಾಬ್ದಾರಿ ನಾವು ತಗೊಂಡು ನಾವು ಮಾಡ್ಕೊಡ್ತೇವೆ ಆಮೇಲೆ ನೀರಿನ ಬಗ್ಗೆ ಹೇಳಿದ್ರಿ ಎತ್ತಿನ ಒಳ್ಳೆ ನೀರು ಖಂಡಿತವಾಗ್ಲೂ ಇನ್ನು ಎರಡು ಎರಡೂವರೆ ವರ್ಷದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ರೀಚ್ ಆಗುತ್ತೆ ಅದ್ರಲ್ಲಿ ಏನ್ ಡೌಟ್ ಇಲ್ಲ ಕುಡಿಯುವಂತ ನೀರು ಒಂದು ದಿವಸ ನಾನು ಮಾನ್ಯ ಬೈತಿ ಸುರೇಶ್ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಒಂದ್ ದಿವಸ ಮುಳುಬಾಗ್ಲಿಗೆ ಬೇಕಂದ್ರೆ ಕಲಿಸ್ತೀನಿ ಇಲ್ಲಿಗೆ ನಾನು ನೀವು ನಿಮ್ ನಮ್ಮ ನಾಯಕರು ಎಲ್ಲರೂ ಸೇರಿ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ಈ ಕುಡಿಯೋ ನೀರು ಇವತ್ತು ನಮ್ಮ ಕೋಲಾರ ಬಂಗಾರಪೇಟೆ ಮಾನೂರ್ಗೆ ಹೆರ್ಗೋಳ ನೀರನ್ನ ನಾವು ತಂದು ಇವತ್ತು ಜನ ಕೊಡ್ತಾ ಇದೀವಿ ಆ ರೀತಿಯಲ್ಲಿ ಮುಳಬಾಗಲ್ಗೆ ಹಾಕೋದು ಪಕ್ಕದಲ್ಲಿರ್ತಕ್ಕಂಥ ಶ್ರೀನಿವಾಸ್ಪುರಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿಲ್ಲ ಮುಲ್ಬಾಗ ತಾಲೂಕದೇ ಪ್ರಾಜೆಕ್ಟ್ ಮಾಡಿ ಸುರೇಶ್ ಅಣ್ಣ ಅವ್ರನ್ನ ನಾನು ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ ನಮ್ಮ ಮುಲ್ಬಾಗ ತಾಲೂಕಿಗೆ ಎಲ್ಲರೂ ಸೇರಿ ನೀವು ಒಂದ್ ದಿವಸ ಟೈಮ್ ಕೊಟ್ರೆ ಡೇಟ್ ಕೊಟ್ಟಾಗ ಅವ್ರು ಇಲ್ಲೇ ಕರ್ಕೊಂಡ್ ಬಂದು ನೀವೇ ಎದುರು ಬಂದ್ರು ಮಾತಾಡಿ ಖಂಡಿತವಾಗಲೂ ಸುರೇಶ್ ಜನಗಳ ಪರವಾಗಿದ್ದಾರೆ ಸುರೇಶ್ ಅಣ್ಣ ಅವ್ರು ಏನೇ ಕೆಲಸ ಮಾಡ್ತಾರೆ ಅವ್ರು ಹೇಳಿದ್ರು ಮಾಡ್ಕೊಳ್ತಾರೆ ಇವತ್ತು ಎಲ್ರು ಹೇಳ್ತಾ ಇದ್ರು ನನಗೆ ಇಷ್ಟೊಂದು ದುಡ್ಡು ಹೆಂಗ್ ಬರುದಪ್ಪ ಕೋಲಾರ ಅಭಿವೃದ್ಧಿ ವಿಚಾರಕ್ಕೆ ಅಂತ ಕೇಳ್ತಾ ಇದ್ರು ನಮ್ ಸುರೇಶ ಅಣ್ಣ ಇದ್ದಾರೆ ಚಿಂತಾಮಣಿ ಸುಧಾಕರ್ ಅಣ್ಣ ಇದ್ದಾರೆ ಯಾವ್ದೇ ಕೆಲಸ ಅವ್ರನ್ನ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗ್ಬೋದು ಮಾಡ್ತಾ ಇರ್ತಾರೆ ಇವತ್ತು ಕೋಲಾರ ತಾಲೂಕಲ್ಲಿ ಈ ಡಿಸೆಂಬರ್ ಅಥವಾ ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ಗೆ ಕೋಲಾರ ತಾಲೂಕಲ್ಲಿ ಆಮೇಲೆ ರೋಡ್ಗಳೇ ಇರೋದಿಲ್ಲ ಪಿ ಡಬ್ಲ್ಯೂ ಡಿ ಆರ್ ಡಿ ಪಿ ಆರ್ ರೋಡ್ಗಳು ಹಳ್ಳಿ ರೋಡ್ಗಳು ಇರೋದಿಲ್ಲ ಎಲ್ಲ ಕಂಪ್ಲೀಟ್ ಬರ್ತೀವಿ ಅಷ್ಟೊಂದು ಕೆಲಸಗಳನ್ನ ನಾವು ಇವತ್ತು ಮಾಡ್ತಾ ಇದೀವಿ ನಿಮಗೆ ಯಾವುದೇ ರೀತಿಯಲ್ಲಿ ನಾವು ನಿಮ್ಮ ಹಿಂದೆ ಇರ್ತೀವಿ ಅಂದ್ರೆ ನಿಮ್ಮ ಹಿಂದೆ ಇದ್ದು ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಿಗೆ ನಾವು ಜೊತೆಯಲ್ಲಿ ಇರ್ತೀವಿ ಎಲ್ಲವನ್ನು ನಾವು ನಿಮಗೆ ಒಳ್ಳೆ ಕೆಲಸ ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗುವಂತ ಈ ತಾಲೂಕಿನ ಜನಕ್ಕೆ ಒಳ್ಳೇದಾಗುವಂತ ಒಂದು ರೀತಿಯಲ್ಲಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಇವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ವೇದಿಕೆ ಬೆಳಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಇವತ್ತು ಒಳ್ಳೆ ಆರ್ಗನೈಸೇಷನ್ ಮಾಡಿದ್ದಾರೆ ಯಾರು ಅವಸರ ಪಡಬೇಡಿ ಅಲ್ಲಿರೋರೆಲ್ಲ ನಾನು ಹೇಳ್ತಾ ಇದ್ದೀನಿ ಯಾರು ಅವಸರ ಪಡ ಎಲ್ಲರಿಗೂ ಅವಕಾಶ ಇದೆ ಸೀರಿಯಲ್ ಪ್ರಕಾರವಾಗಿ ಹೋದ್ರೆ ನಿಮ್ಗೂ ಈಸಿ ಆಗುತ್ತೆ ಅಲ್ಲಿ ಒಬ್ಬರ ಮೇಲೆ ಒಬ್ಬರು ಬಿಳಿದೆ ಸೀರಿಯಲ್ ನಂಬರ್ ಪ್ರಕಾರವಾಗಿ ಹೋದ್ರೆ ಈಸಿ ಇರುತ್ತೆ ಸೀರಿಯಲ್ ನಂಬರ್ ಪ್ರಕಾರವಾಗಿ ಎಲ್ಲರೂ ಹೋಗಿ ನೀವು ಮಾಡಬೇಕು ಕೆಲಸ ತಗೋಬೇಕು ಅಂತ ನಿಮ್ಮೆಲ್ಲರಲ್ಲಿ ಆಶಿಸ್ತಾ ಆಮೇಲೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ತಾಲೂಕು ಆಗ್ಬೋದು ಅಭಿವೃದ್ಧಿ ಪಡಿಸೋದಕ್ಕೆ ಆದಿನಾರಾಯಣ ಎಂಟುನೂರಿಂದ ಸಾವಿರ ಸೀರಿಯಲ್ ನಂಬರ್ ಏಟ್ ಹಂಡ್ರೆಡ್ ಟು ಥೌಸಂಡ್ ಏಟ್ ಹಂಡ್ರೆಡ್ ಟು ಥೌಸಂಡ್ ಸೀರಿಯಲ್ ನಂಬರ್ ಎಲ್ಲ ಒಳಗಡೆ ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇರ್ತೀವಿ ನಾವು ಆ ರೀತಿಯಲ್ಲಿ ಅನೇಕ ಜನಗಳಿಗೆ ಉಪಯೋಗ ಆಗುವಂತ ಕೆಲಸವನ್ನ ಆಗ್ತಾ ಇದೆ ನೋಡಿ ಹುಡುಗರೆಲ್ಲ ತಗಡೆಗಡೆ ಎಂಟು ಎಂಟ್ನೂರಿಂದ ಸಾವಿರ ಆದ್ದ ತಕ್ಷಣ ಓಡ್ತಾವ್ರೆ ಎಲ್ಲರು ಹೋಗ್ರಿ ನಿಮ್ ಕೆಲ್ಸ ಸಿಗ್ಬೇಕು ಅದೇ ರೀತಿ ಎಲ್ಲ ನಿಯತ್ತಾಗಿ ಆ ಕೆಲಸವನ್ನ ಕಂಪ್ನಿಗೆ ನಾವು ಗುರುತಿಸ್ಕೊಂಡು ಅಲ್ಲಿ ಕೆಲಸಾನು ಮಾಡಬೇಕು ಯಾವುದೇ ಕಾರಣಕ್ಕೆ ಅವ್ರ ಜೊತೆ ನಾವ್ ಇರಬೇಕು ಅಂತ ಹೇಳ್ತಾ ಇವತ್ತು ಮುಲ್ಬಾಗಲ್ ತಾಲೂಕಿನಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಿರಿಯ ಮುಖಂಡರು ನಮ್ಮ ಅವರು ನಮ್ಮ ಗೌತಮಣ್ಣವರು ಯೂತ್ ಕಾಂಗ್ರೆಸ್ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ನಾವು ಹಿಂದೆ ಹೋಗೋದಿಲ್ಲ ನಿಮ್ ಜೊತೆಯಲ್ಲಿ ಇದ್ದೇ ಇರ್ತೀವಿ ಅಂತ ಎಲ್ಲರಿಗೂ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ